ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಬನ್ನಿ, ಇವತ್ತಿನ ಡಿಫ್ರೆಂಟ್ ಆದಂತಹ ವಿಡಿಯೋ ಕೊನೆವರೆಗೂ ನೋಡಿ. ಯಾಕಂದರೆ ತಟ್ಟೆ ಇಡ್ಲಿ ಮಾಡೋ ವಿಧಾನ, ತಟ್ಟೆ ಇಲ್ಲದೆ ಇಡ್ಲಿ ಪಾತ್ರೆ ಇಲ್ಲದೆ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಇವಾಗ ನಾನು ಒಂದು 3 ಗ್ಲಾಸಷ್ಟು ಅಕ್ಕಿಗೆ 1 ಗ್ಲಾಸಷ್ಟು ಉದ್ದಿನಬೇಳೆ, ಒಂದು ಅರ್ಧ ಗ್ಲಾಸಷ್ಟು ಸಬ್ಬಕ್ಕಿಯನ್ನು ಹಾಕಿ ಒಂದು 5ರಿಂದ 6 ತಾಸು ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಅದನ್ನು ಫೈನ್ ಪೇಸ್ಟ್ ಏನು ಬೇಡ, ತರಿ ತರಿಯಾಗಿ ರುಬ್ಬಬೇಕು. ಯಾಕಂದ್ರೆ ನಾವು ಸ್ವಲ್ಪ ನುಚ್ಚಿನ ಥರ ಇರಬೇಕು, ಉಟ್ಟಿರಬೇಕು. ಯಾಕಂದರೆ ಅದು ಸ್ವಲ್ಪ ಇಡ್ಲಿ ಚೆನ್ನಾಗಿ ಬರುತ್ತೆ. ಹಾಗಂದರೆ ಪೂರ್ತಿ ಸ್ಮೂತ್ ಆಗೋದೇನು ಬೇಡ. ಅದು ಪೂರ್ತಿ ಸ್ಮೂತ್ ಆಗೋದು ಯಾವುದಕ್ಕೆ ಅಂದ್ರೆ ದೋಸೆ ಮತ್ತು ನಾವು ಪಡ್ಡು ಮಾಡ್ತೀವಲ್ಲ, ಅದಕ್ಕೆ ಹಿಟ್ಟು ಸ್ಮೂತ್ ಆದರೆ ಸಾಕು, ಇಡ್ಲಿಗೇನು ಅಷ್ಟು ಸ್ಮೂತ್ ಆಗೋ ಅವಶ್ಯಕತೆ ಇಲ್ಲ. ಇವಾಗ ನೀರು ಹಾಕಿ ಚೆನ್ನಾಗಿ ರುಬ್ಕೊಂಡು ತೊಗೊಂಡಿದ್ದೀನಿ ಎಲ್ಲ ಅಕ್ಕಿಯನ್ನು. ತೊಗೊಂಡ್ಬಿಟ್ಟು ಇದನ್ನು ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡಿ ತೊಗೊರಿ. ಮಿಕ್ಸ್ ಮಾಡಿಬಿಟ್ಟು ಹೋಲ್ ರಾತ್ರಿ ಎಲ್ಲ ಇದನ್ನು ಕೈ ಬಿಟ್ಬಿಡಬೇಕು. ನಾವು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾವು ಇದನ್ನು ಬಿಟ್ಬಿಡಬೇಕು. ತಾನೇ ಚೆನ್ನಾಗಿ ಇದು ಉಬ್ಬಿ ಬರ್ತೈತಿ. ಇವಾಗ ಬೇಸಿಗೆ ಇರೋದ್ರಿಂದ ನಾವು ಏನನ್ನು ಬಳಸುವ ಅವಶ್ಯಕತೆಯೇ ಇಲ್ಲ, ಯಾಕಂದರೆ ಹೀಟ್ ಇರುತ್ತಲ್ವ. ಸೊ ಇವಾಗ ನೋಡಿರಿ, ನಾನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಬಿಟ್ಟಿದ್ದೀನಿ. ನೋಡಿರಿ, ಬೆಳಿಗ್ಗೆ ವಾವ್ ಎಷ್ಟು ಚೆನ್ನಾಗಿ ಊದ್ಕೊಂಡು ಬಂದಿದೆ ಅಲ್ವಾ. ನಾನು ಇದಕ್ಕೆ ಯಾವುದೇ ಸೋಡಾ ಬಳಸಿಲ್ಲ, ಏನನ್ನು ಬಳಸಿಲ್ಲ, ನ್ಯಾಚುರಲಾಗಿ ಚೆನ್ನಾಗಿ ಉಬ್ಕೊಂಡು ಬಂದಿದೆ ಹಿಟ್ಟು. ಈ ಹಿಟ್ಟಿಗೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಟೇಸ್ಟ್ಗೋಸ್ಕರ ತುಂಬ ಚೆನ್ನಾಗಿ ಬರುತ್ತೆ. ಟೇಸ್ಟ್ಗೋಸ್ಕರ ಸಕ್ಕರೆಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ತೊಗೊರಿ. ಮಿಕ್ಸ್ ಮಾಡಿ ಆದ ನಂತರ ನಾವು ಇದನ್ನು ಒಂದು 15 ನಿಮಿಷ 10 ನಿಮಿಷ ಬಿಟ್ಬಿಡ್ಬೇಕು. ಯಾಕಂದರೆ ಸಕ್ಕರೆ ಕರಗಬೇಕಲ್ವ, ಇಲ್ಲಾಂದರೆ ಅದು ಅಲ್ಲಲ್ಲಿ ಸಿಗ್ತಿರ್ತೈತಿ. ಸೊ ಹಾಗಾಗಿ ಇವಾಗ ಸಕ್ಕರೆ ಕರಗಿದೆ. ಇದನ್ನು ಇವಾಗ ನಾನು ಒಂದು ಪಾತ್ರೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೀಕ್ರೆಟ್ ಅಂದರೆ ಇಲ್ಲಿದೆ ನೋಡಿ ನಮ್ಮ ವಿಡಿಯೋದು. ನಾವು ಇವಾಗ ಹೊರಗಡೆ ಟೂರ್ಗೆ ಹೋಗಿರ್ತೀವಿ, ಅಲ್ಲಿ ಇಡ್ಲಿ ತಿನ್ಬೇಕು ಅನಿಸ್ದಾಗ ಈ ರೀತಿ ಮಾಡ್ಕೊಳ್ಳಿ. ತಟ್ಟೆ ಇಡ್ಲಿ ಮಾಡ್ಕೋಬೇಕು ಅಂದ್ಕೊಂಡಿರ್ತೀವಿ, ಬಟ್ ತಟ್ಟೆ ಇರಲ್ಲ. ಇಡ್ಲಿ ಪಾತ್ರೆಯಲ್ಲಿ ಹೇಗೆ ಮಾಡೋದು ಅಂತ ತುಂಬ ಟೆನ್ಷನ್ ಆಗಿರುತ್ತೆ. ನನಗಂತೂ ಈ ವಿಧಾನ ನೋಡಿಬಿಟ್ಟು ನನಗೆ ಎಷ್ಟು ಇಷ್ಟ ಆಯಿತು ಅಂದರೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನೀವು ಇದನ್ನು ಮಡಿಕೆಯಲ್ಲಿ ಕೂಡ ಮಾಡ್ಕೋಬೋದು, ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಮ್ಮ ಮನೆಯಲ್ಲಿ ಮಡಿಕೆ ಇಲ್ಲ, ಸೊ ನಾನು ಹಾಗಾಗಿ ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಪಾತ್ರೆಗೆ ನೀರು ಹಾಕಿ ಮೇಲ್ಗಡೆ ಒಂದು ಕಾಟನ್ ಬಿಳಿ ಬಟ್ಟೆಯನ್ನು ಕಟ್ಟಿದ್ದೀನಿ. ಚೆನ್ನಾಗಿ ಬಿಗಿಯಾಗಿ ಕಟ್ಟಬೇಕು. ಬಿಗಿಯಾಗಿ ಕಟ್ಟಿದಾಗ ಮಾತ್ರ ನಮ್ಮ ತಟ್ಟೆ ಇಡ್ಲಿ ಚೆನ್ನಾಗಿ ಬರೋದಕ್ಕೆ ಸಾಧ್ಯ. ಫಟಾಫಟ್ ಆಗುತ್ತೆ ಫ್ರೆಂಡ್ಸ್, ಇದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಲೇಬೇಕು. ಇವಾಗ ನೀರೆಲ್ಲ ಕುದಿ ಕುದ್ದು ಉಗಿ ಬರುವಂತಹ ಟೈಮಲ್ಲಿ ನಮಗೆ ಎಷ್ಟು ಹಿಟ್ಟು ಬೇಕೋ ಅಷ್ಟು ತೊಗೊಂಡು ನಿಮ್ಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲನೂ ಕೂಡ ಮಾಡ್ಕೋಬೋದು. ಇದನ್ನು ಯಾವುದೇ ತಟ್ಟೆ ಬೇಡ, ಪಾತ್ರೆ ಬೇಡ, ಇಡ್ಲಿ ಪಾತ್ರೆ ಇಲ್ಲದೆ ಫಟಾಫಟ್ ಅಂತಾಗುತ್ತೆ. ಮೇಲ್ಗಡೆ ಈ ರೀತಿ ಒಂದು ಪ್ಲೇಟನ್ನು ಮುಚ್ಚಿಬಿಡಿ. ಒಂದು 5 ನಿಮಿಷ 5 ಸೆಕೆಂಡು ಆಗಲ್ಲ ರೀ ಇದು ಬೈಯೋದಕ್ಕೆ.
ವಾವ್, ನೋಡಿ ನಮ್ಮ ತಟ್ಟೆ ಇಡ್ಲಿ ಎಷ್ಟು ಚೆನ್ನಾಗಿ ಬಂದಿದೆ, ಸಾಫ್ಟಾಗಿದೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ನೀವು ಕೂಡ ಇದೇ ರೀತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಇವಾಗ ನೋಡಿರಿ, ಒಂದು ನಾನು ಬಿಸಿ ಇರುವಾಗಲೇ ಅದಕ್ಕೆ ನೀವು ಎರಡು ಬಟ್ಟೆ ಮಾಡಿದ್ದೀನಿ ಅಂದರೆ ಈ ಬಟ್ಟೆ ಬಿಚ್ಚಿಟ್ಟು ಇನ್ನೊಂದು ಬಟ್ಟೆ ಕಟ್ಟಿ ಮಾಡ್ಕೋಬೋದು, ಅಥವಾ ಒಂದೇ ಬಟ್ಟೆಯಲ್ಲಿ ಮಾಡ್ತೀನಿ ಅಂದರೆ ಈ ರೀತಿ ಚಾಕುವಿನಿಂದ ಕೆಳಗಡೆ ಸರಿಯಾಗಿ ಬಿಡಿಸ್ಕೊಂಡು ತೊಗೊಂಡ್ರೆ ಟೇಸ್ಟಿಯಾದಂತಹ ಸಾಫ್ಟ್ ಇಡ್ಲಿ ಅಂದರೆ ಮೃದು ಎಷ್ಟು ನೋಡಿ ಎಷ್ಟು ಸಾಫ್ಟಾಗಿದೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಫ್ರೆಂಡ್ ಇದು ಈ ಥರ ಮೆಥಡು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ಆಮೇಲೆ ನಾವು ಬಟ್ಟೆಯನ್ನು ಮತ್ತೆ ನೆಕ್ಸ್ಟ್ ಮಾಡಬೇಕಾದ್ರೆ ಸರಿ ಮಾಡ್ಕೋಬೇಕು, ಬಿಗಿ ಬರಬೇಕು. ಒಂದು ಜಾಸ್ತಿ ಟೈಮ್ ಏನು ಹಿಡಿಯೋದಿಲ್ಲ, ಇದು ಕಡಿಮೆ ಸಮಯದಲ್ಲೇ ರೆಡಿಯಾಗಿಬಿಡುತ್ತೆ. ಈ ರೀತಿ ನಾವು ಮನೆಯಲ್ಲಿ ಒಂದು 4-5 ಜನ ಇದ್ದವರಿಗೆ ಈ ರೀತಿ ಆರಾಮ್ ಮಾಡ್ಕೋಬೋದು. ಅಥವಾ ಟೂರಿಗೆ ಹೋದಾಗ ನಮ್ಗೆ ಇಡ್ಲಿ ಮಾಡ್ಕೋಬೇಕು ಅಂದಾಗ ಪ್ಯಾಟ್ರನ್ ತೊಗೊಂಡು ಹೋಗಿ ಈ ರೀತಿ ಅಲ್ಲಿ ಕೂಡ ಮಾಡ್ಕೋಬೋದು, ಯಾವುದೇ ಸಮಸ್ಯೆ ಇಲ್ಲ. ನನಗಂತೂ ಇಷ್ಟ ಆಯಿತು. ವಾವ್, ಟೇಸ್ಟಿಯಾದಂತಹ ತಟ್ಟೆ ಇಡ್ಲಿ ಫೈನಲಿ ರೆಡಿ ಆಯಿತು. ಇದಕ್ಕೆ ನಾವು ಖಾರ ಮತ್ತು ಸ್ವಲ್ಪ ಪುಡಿ ಹಚ್ಕೊಂಡು ಕಡಲೆ ಪುಡಿ ಹಾಕ್ಕೊಂಡ್ರೆ ಈ ರೀತಿ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ನೋಡಿರಿ, ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನಾನು ಇಲ್ಲಿವರೆಗೂ ವ್ಯಾಕರಣವನ್ನು ಕನ್ನಡ ಸಂಧಿಗಳವರೆಗೆ ಬಂದಿದ್ದೆ. ಇವತ್ತು ಸಂಸ್ಕೃತ ಸಂಧಿ, ಸಂಸ್ಕೃತ ಸಂಧಿಯಲ್ಲಿ ಸಂಸ್ಕೃತ ಸ್ವರ ಸಂಧಿಯ ಬಗ್ಗೆ ಇವತ್ತು ಮಾತಾಡೋಣ ಫ್ರೆಂಡ್ಸ್. ಸಂಸ್ಕೃತ ಸ್ವರ ಸಂಧಿಗಳಲ್ಲಿ ಎರಡು ಪದಗಳಲ್ಲಿ ಅಂದರೆ ಎರಡು ಉತ್ತರ ಪದ ಪೂರ್ವ ಪದ ಇರುತ್ತಲ್ಲ, ಎರಡು ಪದಗಳಲ್ಲಿ ಒಂದು ಪದ ಸಂಸ್ಕೃತ ಪದವಾಗಿದ್ದರೆ ಈ ಪದಗಳನ್ನು ನಾವು ಸಂಸ್ಕೃತ ಸ್ವರ ಸಂಧಿ ಅಂತ ಕರಿತೀವಿ. ಅದು ಮೊದಲನೇ ಎರಡು ಅಕ್ಷರಗಳಾಗಿರ್ಬೋದು ಅಥವಾ ಕೊನೆಯ ಅಕ್ಷರಗಳಾಗಿರ್ಬೋದು. ಅದರಲ್ಲಿ ಮೊದಲನೆಯದ ಸಂಧಿ ಯಾವುದಪ್ಪ ಅಂದ್ರೆ ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಸವರ್ಣಗಳು ಅಂದರೆ ಅ, ಇ, ಉ ಸ್ವರಗಳು ಒಂದರ ಮುಂದೆ ಒಂದು ಬಂದಾಗ ಅವುಗಳ ಸ್ಥಾನದಲ್ಲಿ ಅದೇ ಜಾತಿಯ ದೀರ್ಘ ಸ್ವರವು ಆದೇಶವಾಗಿ ಬರುವುದಕ್ಕೆ ನಾವು ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಅ ಅಂದರೆ ಅದೇ ಜಾತಿದು ಆ ಬರುತ್ತೆ, ಇ ಅಂದರೆ ಈ ಬರುತ್ತೆ, ಉ ಅಂದರೆ ಊ. ಈ ರೀತಿಯಾಗಿ ಅದೇ ಜಾತಿಯ ಹ್ರಸ್ವ ಸ್ವರಗಳ ಮುಂದೆ ದೀರ್ಘ ಸ್ವರಗಳು ಬಂದರೆ ಅದಕ್ಕೆ ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಉದಾಹರಣೆಗೆ ದೇವ ಪ್ಲಸ್ ಅಸುರ. ದೇವ ವದಲ್ಲಿ ಅ ಇದೆ, ಅಸುರ ಅ ಇದೆ, ಅ ಅ ಸೇರಿದಾಗ ನಮಗೆ ಅದೇ ಜಾತಿಯ ದೀರ್ಘ ಸ್ವರ ಯಾವುದು ಆ ಅಂತ ಬರ್ತೈತಿ. ಸೊ ಹಾಗಾಗಿ ದೇವ ಪ್ಲಸ್ ಅಸುರ ದೇವಾಸುರ. ಅದೇ ರೀತಿ ಇನ್ನೊಂದು ಉದಾಹರಣೆ ನೋಡೋದಾದರೆ ಗುರು ಪ್ಲಸ್ ಉಪದೇಶ. ರುದಲ್ಲಿ ಸಣ್ಣ ಹೂ ಇದೆ ಅಥವಾ ಹ್ರಸ್ವ ಸ್ವರ ಹೂ ಅಂತಲೂ ಕೂಡ ಕರಿತೀವಿ ನಾವು. ರುದಲ್ಲಿ ಉ ಉ ಸೇರಿ ಊ ಆದೇಶವಾಗಿ ಬರುವುದಕ್ಕೆ ನಾವು ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ನೆಕ್ಸ್ಟ್ ಗುಣಸಂಧಿ. ಪೂರ್ವ ಪದದಲ್ಲಿ ಆಕಾರಗಳಿಗೆ ಈ ಕಾರಗಳು ಪರವಾದರೆ ಏಕಾರವು, ಆಕಾರಗಳಿಗೆ ಉ ಕಾರಗಳು ಪರವಾದರೆ ಒಕಾರವು, ಆಕಾರಗಳಿಗೆ ರು ಸ್ವರ ಆದೇಶವಾಗಿ ಬಂದು ಅಲ್ಲಿ ಅರಕಾರವು ಆದೇಶವಾಗಿ ಬಂದರೆ ಅದಕ್ಕೆ ನಾವು ಗುಣಸಂಧಿ ಅಂತ ಕರಿತೀವಿ. ಈ ರೀತಿಯಾಗಿ ನಾವು ಗುಣಸಂಧಿಯನ್ನು ಈಸಿಯಾಗಿ ಟ್ರೇಸ್ ಮಾಡ್ಬೋದು. ಉದಾಹರಣೆ ಏನಪ್ಪ ಅಂದ್ರೆ ಗಣ ಪ್ಲಸ್ ಈಶ ಗಣೇಶ. ಜ್ಞದಲ್ಲಿ ಅ ಇದೆ, ಇಯಲ್ಲಿ ಇ ಇದೆ, ಅಲ್ಲಿ ಏಕಾರ ಆದೇಶವಾಗಿ ಬಂದಿದೆ. ಸೊ ಅ ಪೂರ್ವ ಪದದ ಅ ಉತ್ತರ ಪದದ ಇ ಇದ್ದಾಗ ಅಲ್ಲಿ ಎ ಆದೇಶವಾಗಿ ಬರುವುದಕ್ಕೆ ನಾವು ಇದಕ್ಕೆ ಗುಣಸಂಧಿ ಅಂತ ಕರಿತೀವಿ. ಇದೇ ರೀತಿ ಹಲವಾರು ಉದಾಹರಣೆಗಳು ಕೂಡ ನಾವು ನೋಡ್ಬೋದು ಫ್ರೆಂಡ್ಸ್. ಗುಣಸಂಧಿಗೆ ಮತ್ತೊಂದು ಉದಾಹರಣೆ ನೋಡುವುದಾದರೆ ಚಂದ್ರ ಪ್ಲಸ್ ಉದಯ ಚಂದ್ರೋದಯ. ದದಲ್ಲಿ ಅ ಸೇರಿದೆ, ಊದಲ್ಲಿ ಸಣ್ಣ ಹ್ರಸ್ವಸ್ವರ ಊ ಸೇರಿದಾಗ ಅದ ಮುಂದೆ ಊ ಬಂದಾಗ ಒಕಾರವು ಆದೇಶವಾಗಿ ಬಂದಿದೆ. ಹಾಗಾಗಿ ಚಂದ್ರ ಪ್ಲಸ್ ಉದಯ ಚಂದ್ರೋದಯ ಅಂತ ಕರಿತೀವಿ. ಪೂರ್ವ ಪದದಲ್ಲಿ ಅ, ಉತ್ತರ ಪದದಲ್ಲಿ ಉ ಇದ್ದಾಗ ಅಲ್ಲಿ ಓಕಾರವು ಆದೇಶವಾಗಿ ಬಂದರೆ ಇದಕ್ಕೆ ನಾವು ಗುಣಸಂಧಿ ಅಂತ ಕರಿತೀವಿ. ಇನ್ನು ಅರ್ ಯಾವ ರೀತಿ ಆದೇಶವಾಗಿ ಬರುವುದಾದರೆ ಮಹಾ ಪ್ಲಸ್ ಈಶ, ಮಹಾ ಹ ಅದಲ್ಲಿ ಹ, ಹದಲ್ಲಿ ಅ ಇದೆ, ಋಷಿ ಬಂದಿದೆ, ಇಲ್ಲಿ ನಾವು ಅರ್ಕಾರ ಆದೇಶವಾಗಿ ಬಂದಿದೆ. ಮಹಾ ಪ್ಲಸ್ ಋಷಿ ಮಹರ್ಷಿ. ಈ ರೀತಿಯಾಗಿ ಪೂರ್ವ ಪದದಲ್ಲಿ ಅ ಉತ್ತರ ಪದದಲ್ಲಿ ರು ಇದ್ದಾಗ ಅರ್ ಎಂಬ ಅರ್ಕಾರವು ಆದೇಶವಾಗಿ ಬಂದರೆ ನಾವು ಅದಕ್ಕೆ ಗುಣಸಂಧಿ ಅಂತ ಕರಿತೀವಿ. ಈ ರೀತಿಯಾಗಿ ಗುಣಸಂಧಿಯನ್ನು ತಿಳ್ಕೊಬೋದು. ಇನ್ನು ವೃದ್ಧಿ ಸಂಧಿ. ಪೂರ್ವ ಪದದಲ್ಲಿ ಅ ಆಕಾರಗಳಿಗೆ ಎ ಐ ಕಾರವು ಪರವಾಗಿ ಔ ಕಾರವು, ಪೂರ್ವ ಪದದ ಆ ಸ್ವರಗಳಿದ್ದು ಉತ್ತರ ಪದದ ಓ ಔ ಸ್ವರಗಳು ಬಂದರೆ ಅಲ್ಲಿ ಔಕಾರವು ಆದೇಶವಾಗಿ ಬರುವುದಕ್ಕೆ ನಾವು ವೃದ್ಧಿ ಸಂಧಿ ಅಂತ ಕರಿತೀವಿ. ವೃದ್ಧಿ ಸಂಧಿ ಮತ್ತು ಗುಣಸಂಧಿ ತುಂಬ ಕನ್ಫ್ಯೂಸ್ ಆಗುತ್ತೆ, ಸ್ವಲ್ಪ ನಾವು ಲಕ್ಷ್ಯ ಕೊಟ್ಟು ನೋಡಬೇಕು. ಈ ರೀತಿಯಾಗಿ ನಾವು ಐಡೆಂಟಿಫೈ ಮಾಡ್ಬೋದು. ಉದಾಹರಣೆ ಬಂದ್ಬಿಟ್ಟು ಏಕ ಪ್ಲಸ್ ಐಕ ಏಕೈಕ. ಕದಲ್ಲಿ ಅ ಸೇರಿದೆ, ಎ ಬಂದಿದೆ, ಅಲ್ಲಿ ಐಕಾರವು ಆದೇಶವಾಗಿ ಬಂದಿದೆ. ಪೂರ್ವ ಪದದಲ್ಲಿ ಅ ಉತ್ತರ ಪದದಲ್ಲಿ ಎ ಇದ್ದಾಗ ಕೊನೆಯದಾಗಿ ನಾವು ಐ ಬಂದು ಬರ್ತೈತಿ. ಏಕ ಪ್ಲಸ್ I ಏಕ ಏಕೈಕ. ನಾವು ಇನ್ನೊಂದು ನೋಡುವುದಾದರೆ ಒಣ ಪ್ಲಸ್ ಔಷಧ. ಪೂರ್ವ ಪದದಲ್ಲಿ ಅ ಉತ್ತರ ಪದದಲ್ಲಿ ಔ ಇದ್ದಾಗ ಅವೇ ಬರ್ತೈತಿ. ಇಲ್ಲಿ ವೃದ್ಧಿ ಸಂಧಿಯಲ್ಲಿ ಐ ಮತ್ತು ಔಗಳು ಮಾತ್ರ ಆದೇಶವಾಗಿ ಬರುವುದನ್ನು ನಾವು ಈ ಸಂಧಿಯಲ್ಲಿ ನೋಡ್ತೀವಿ. ಈ ರೀತಿಯಾಗಿ ನಾವು ವೃದ್ಧಿ ಸಂಧಿಯನ್ನು ಕೂಡ ಈಸಿಯಾಗಿ ತಿಳ್ಕೊಬೋದು. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಎನ್ ಸಂಧಿ. ಸಂಧಿಯಾಗುವಾಗ ಪೂರ್ವ ಪದದಲ್ಲಿರುವ ಈ ಈ ಸ್ವರಗಳಿಗೆ ಯಕಾರವು, ಉ ಉ ಸ್ವರಗಳಿಗೆ ವಕಾರವು, ರು ಸ್ವರಕ್ಕೆ ಅರ್ಕಾರವು ಆದೇಶವಾಗಿ ಬರುವುದಕ್ಕೆ ನಾವು ಎನ್ ಸಂಧಿ ಅಂತ ಕರಿತೀವಿ. ಇದನ್ನ ನೆನಪಿಟ್ಕೋರಿ. ಈ ಕಾರಗಳು ಬಂದರೆ ಎಕಾರ, ಉ ಕಾರಗಳು ಬಂದರೆ ವಕಾರ, ರು ಕಾರವು ಬಂದರೆ ಅದಕ್ಕೆ ರಕಾರವು ಆದೇಶವಾಗಿ ಬರುತ್ತೆ. ಇಂತಹ ಸಂಧಿಯನ್ನು ನಾವು ಎನ್ ಸಂಧಿ ಅಂತ ಕರಿತೀವಿ. ಸೊ ಹಾಗಾಗಿ ಇದಕ್ಕೂ ಕೂಡ ಉದಾಹರಣೆ ನೋಡೋದಾದರೆ ಅತಿ ಪ್ಲಸ್ ಅವಸರ ಅತ್ಯವಸರ. ನೋಡ್ರಿ, ಇಲ್ಲಿ ಈ ಮತ್ತು ಅ ಸೇರಿ ಅಲ್ಲಿ ಏನು ಬಂದಿದೆ, ಅತ್ಯವಸರ ಅಂತ ಬಂದಿದೆ. ಪೂರ್ವ ಪದದಲ್ಲಿ ಈ, ಉತ್ತರ ಪದದಲ್ಲಿ ಅ ಇದ್ದಾಗ ಯಕಾರವು ಆದೇಶವಾಗಿ ಬಂದಿದೆ. ಇದಕ್ಕೆ ನಾವು ಎನ್ ಸಂಧಿ ಅಂತ ಕರಿಬಹುದು. ಇನ್ನು ನೆಕ್ಸ್ಟ್ ಉದಾಹರಣೆ ನೋಡುವುದಾದರೆ ಮಣು ಪ್ಲಸ್ ಅಂತರ ಮಣ್ಣು ಅಂತರ. ಇಲ್ಲಿ ಊ ಬಂದಿದೆ ಪೂರ್ವ ಪದದಲ್ಲಿ, ಉತ್ತರ ಪದದಲ್ಲಿ ಅ ಇದ್ದಾಗ ಅಲ್ಲಿ ಮಣ್ಣು ಅಂತರ ವ ಬಂದಿದೆ. ವ ಆದೇಶವಾಗಿ ಬಂದರೆ ನಾವು ಅದಕ್ಕೆ ಎನ್ ಸಂಧಿ ಅಂತ ಕರಿತೀವಿ. ಇದೇ ರೀತಿ ನಾವು ಹಲವಾರು ಉದಾಹರಣೆಗಳನ್ನು ನೋಡ್ಬೋದು.
ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋನು ನೋಡಿದ್ದೀರಾ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ತುಂಬ ತುಂಬ ಧನ್ಯವಾದಗಳು. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ನೆಕ್ಸ್ಟ್ ಇನ್ನೊಂದು ಉದಾಹರಣೆ ನೋಡೋಣ. ಪಿತೃ ಪ್ಲಸ್ ಅರ್ಜಿತ ಪಿತ್ರಾರ್ಜಿತ ಅಂತ ಬರ್ತೈತಿ. ಉತ್ತರ ಪದದಲ್ಲಿರು ಪೂರ್ವ ಪದದಲ್ಲಿರು ಉತ್ತರ ಪದದಲ್ಲಿ ಅ ಇದ್ದಾಗ ಅಲ್ಲಿ ಅರ್ ಆದೇಶವಾಗಿ ಬರ್ತೈತಿ. ಇಂತಹ ಪದಗಳಿಗೆ ನಾವು ಏನು ಸಂಧಿ ಅಂತ ಕರಿತೀವಿ. ಈ ರೀತಿ ನಿಮಗೆ ತಟ್ಟೆಇಡ್ಲಿ ಮತ್ತು ಅದ್ರ ಜೊತೆಗೆ ಗ್ರಾಮರ್ ನಿಮಗೆ ಕನ್ನಡ ಗ್ರಾಮರ್ ನಿಮಗೆ ಇಷ್ಟ ಆದರೆ, ಈ ಯಾವುದೇ ಒಂದು ಭಾಗ ಇಷ್ಟ ಆದರೂ ಕೂಡ ವಿಡಿಯೋನು ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಇಲ್ಲಿವರೆಗೂ ಯಾರೆಲ್ಲ ನೋಡಿದ್ದೀರಾ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.